ಹೇಳು, ಏನಾಗುಲ್ಲ.
ಅದಕ್ಕೇನಾಗೋದ?
ಬಾಯ್ರೆ ಮಂಜಪ್ಪ.
ನಮಸ್ತೆ ಅಕ್ಕ.
ಹಂಗಲ್ಲ. ಹಂಗೆ ಹಿಡ್ಕೊತೀನಿ. ನಾನು ಮಠಕ್ಕೆ ಕೇಸ್ ಬರ್ತೀನಿ ಇದು ಸೀರೆ ನಂದು.
ಹಸಿರು ಯಾವ ಕಲರ್ ಇದ್ರೆ?
ಹಸಿರು ಇದ್ದಿದ್ದಿಲ್ಲ.
ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ಹಿತೈಷಿಗಳಿಗೆ.
ನಿಂತಿರ್ತೀನಿ ಇದನ್ನು.
ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ.
ಹಂಗ ಮಾಡ್ಬೇಕದನ್ನ ಅದನ್ನ ನೀರ್.
ನವರಾತ್ರಿಯ ನಿಮಿತ್ತವಾಗಿ ನಾಳೆ ಬೆಳಗ್ಗೆ ನಮ್ಮ ಆಶ್ರಮದಲ್ಲಿ
ನೀವೆಲ್ಲ ಎಲ್ಲ ಟಿವಿ ಬಂದಿರಿ ಮಾನ್ಯ ಗೋವಾ ಫ್ರೆಂಡ್ಸ್ಗಳು ನಿಮ್ಮ ಅತ್ತಿ ಎಲ್ಲ ಬಂದಾರೆ ಇಡೀ ಕರ್ನಾಟಕ, ಇಂಡಿಯಾನ.
ಏನಪ್ಪ ಅಂತಂದರೆ ದೇವಿಯ ಅಂದರೆ ಘಟಸ್ಥಾಪನೆ ಅನ್ನತಕ್ಕಂಥದ್ದು ಬೆಳಗ್ಗೆ ಆಗ್ತದೆ.
ಇನ್ನೊಂದು ಟಾಚನಿ ಟಿವಿ ಯಾಕೆ ಬಂದೀವ? ಏನಪ್ಪ?
ಅದಕ್ಕಾಗಿ ಇವಾಗ ಟೈಮ್
ಯೂಟ್ಯೂಬ್ನ್ಯಾಗ ಐತೆ.
ತೋರಿಸ್ರಿ ನಿಮ್ಮ ಮೊಬೈಲ್ದಾಗ.
9:30 ಆಗ್ಯದ.
ನಿಮ್ಮ ಮೊಬೈಲ್ದಾಗ ನಿಮ್ಮ ಹುಡುಗರಿಗೆ ಹೇಳಿ.
ನಮ್ಮ ತಾಯಂದಿರು ಬಂದಿದ್ದಾರೆ ದೇವಿ ಸೀರೆ ಉಡ್ಸೋಕ್ಕೆ.
ಮರ್ಚ್ಕೊತಂಗೆ ಹಂಗ.
ನಾನು ಇವಾಗ 7 ಗಂಟೆಗೆ ಬಂದಿದ್ದೇನೆ, ಇವರು 7:30ಗೆ ಬಂದಿದ್ದಾರೆ.
ಆಕಿಗೆ ಬಾ ಅಂದ್ರ ಹೇಳಿಲ್ಲ.
ದೇವಿಗೆ ಅಲಂಕಾರ ಮಾಡಿ ಹೋಗ್ತಿದ್ದಾರೆ ನೋಡ್ರಿ.
ಹೋದ ವರ್ಷ ನೀವು ಉಡ್ಸಿರ
ಇವರಿಬ್ಬರು ಏನದಾರಲ್ಲ, ಬಗ್ಗಿ ನೀರಿಗೆ ಸರಿ ಮಾಡಾಕತ್ತಾರಲ್ಲ ಅವರು, ಮತ್ತು ಇಲ್ಲಿ ಕೂತ್ಕೊಂಡು ಎಡಗಡೆ
ಹೋದ ವರ್ಷ.
ಇವ್ರು ರುಕ್ಮಾಕ ಬಿಡ್ಸ್ಯಾರ, ಹಚ್ಚಿ ವರ್ಷ ಹಾಕಿ ಬಿಡ್ಸ್ಯಾರ.
ಸೀರೆ ಸರಿ ಮಾಡಾಕತ್ತಾರಲ್ವ, ಹಿಡ್ಕೊಂಡಾರಲ್ವ ಅವರು ಇಬ್ಬರು ನನಗೆ ನಾ ಇದ್ದಾಗ
ಹಚ್ಚಿ ವರ್ಷ ಮಂಗ್ಳ ಹಾಕಿ ಉಡ್ಸಿ.
ಇಲ್ಲಿ ಇಲ್ಲಿ ಟಾಚನಿ ಹೊಡಿಬೇಕು ಯಾಡ ಈಗ.
ಪ್ರತಿನಿತ್ಯ ಊಟವನ್ನು
ಇಲ್ಲ ಇಲ್ಲ ಇಲ್ಲ.
ಇದನ್ನ ಕೆಡಿಸಲಾರ್ದಂಗ ಇದನ್ನ ಉಜ್ಜಾಡ್ದಂಗ ಮಾಡ್ಕೋಬೇಕು.
ಕೊಡ್ತಾ ಇದ್ದಾರೆ.
ಮತ್ತೆ ಇದಕ್ಕೆ ನೀರ್ ಹಾಕ್ಬೇಕ ಕೊಡಕ?
ಅಂದರೆ ನನಗೆ ಊಟ ಮಾಡಿಸ್ತಾರೆ.
ಏನ್ ಅಕ್ಕಿ ಹಾಕ್ತಾರೆ?
ಇವರೇ ನಮ್ಮ ಅವ್ವಗೌಡ್ರು
ಹೌದಪ್ಪ, ಅಕ್ಕಿ ಹಾಕಿದ್ರೆ ಬರಾಬರಿ.
ಅಕ್ಕಿ ಹಾಕಿದ್ರೆ ನಡೀತದೆ.
ನೋಡ್ರಿ. ಇವನು ಮಂಜು ಅಂತೇಳಿ, ಇವನು ಕೂಡ ತುಂಬ
ತುಂಬಿಡ ಅಲ್ಲೇ.
ಏನ್ ಮತ್ತೆ ನೀರ್ ಹಾಕ್ತಾರ ಅಮರ?
ಶ್ರದ್ಧೆಯಿಂದ ಭಕ್ತಿಯಿಂದ ಅಜ್ಜನ ಸೇವಾ
ನೀರು ತುಂಬಿಡ್ತಾರ.
ನೀರ ತುಂಬಿಡು.
ಮಾಡ್ತಿದ್ದಾನೆ.
ನೀರ
ಕೊಡದಾಗದಿಲ್ಲ.
ಮತ್ತು ಅಷ್ಟೇ
ಪೂಜೆ
ನೀರೇ
ಅಲ್ಲದೆ
ಮುಂದ ನೀರ ಇಟ್ಟಿರ್ತೀವಿ ಇಲ್ಲ
ಹಾಕೋದಂತ,
ದೇವಿ
ನಾವು.
ನೀರೇ ಹಾಕೋದು ಮತ್ತೆ.
ಸೇವಾನು ಮಾಡ್ತಾ ಇದ್ದಾನೆ. ಇಂಕಮಠ ಗುಡಿಯನ್ನು ಸ್ವಚ್ಛಾಗಿ ತೊಳೆದು
ತುಂಬ್ಕೊಂಬರ್ಲಿ ಯಾರ?
ಈ ಕೊಡದಾಗ ಅದನ್ನ ಹಾಕ್ಬಿಡಲ್ಲಿ.
ಅದನ್ನೆಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಅವರಿಗೆ ರೆಡಿ ಮಾಡಿ ಕೊಡ್ತಾ ಇದ್ದಾನೆ ನೋಡ್ರಿ.
ಇದ್ರಾಗಿಲ್ಲ
ಟಾಚನಿ ಎಲ್ಲಿ ಐತಿ ನೋಡು, ಇದೊಂದು ಟಾಚನಿ ಮಾಡೋಣ.
ಇಲ್ಲ ನೋಡ್ರಿ, ಇಲ್ಲಿ ಹಿಂದೆ ಇಟ್ಟೀನಿ.
ಯಾರು ನಿಷ್ಠೆಯಿಂದ ಶ್ರದ್ಧೆಯಿಂದ ಯಾರು ದೇವಿದ ಆಗಲಿ ಸೇವೆ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಏನಾಗುತ್ತೆ ಅಂತಂದರೆ
ಆ ದಂಡಿ ಹಾಕಾಕತ್ತಾರ, ಹಿಂದಿನಿಂದ ಹಾಕಾಕತ್ತಾರ.
ಇವು ನಾಲ್ಕೈದು ನಿಂದಿರ್ತಾವ.
ಅವರು ಬೇಡಿದ್ದ ಇಷ್ಟಾರ್ಥಗಳು ಲಭಿಸುತ್ತದೆ ನೋಡ್ರಿ. ಇದು ನಮ್ಮ ಅಜ್ಜನ ಮೂರ್ತಿ. ಇದನ್ನು ಕೂಡ ಬೆಳಗ್ಗೆ ಪೂಜೆ ಮಾಡಿದ್ದಾನೆ. ಎಲ್ಲ ಫೋಟೋ ಎಲ್ಲ ಕ್ಲೀನ್ ಆಗಿದೆ, ಸ್ವಚ್ಛ ಮಾಡಿದ್ದಾನೆ.
ಈ ಸಣ್ಣ ಮೇಜ್ ಇಡುದಿಲ್ಲ, ಹಿಂದೆ ಮುಂದೆ ಇಡ್ತೀರನ ಅದನ್ನು?
ಏನು?
ಸಣ್ಣ ಮೇಜ್.
ಬರ್ರಿ, ನಾವು ನೀವೆಲ್ಲರೂ ನಾಳೆ ಘಟಸ್ಥಾಪನೆ ಮಾಡೋಣ ನಮ್ಮ ಆಶ್ರಮದಲ್ಲಿ.
ಮುಂದೆ ಎಡಿಗೆ ಇದನ್ನ ನೀವತ್ತಕ್ರೆ ಸಣ್ಣ ಮೇಜ್ ಇದಲ್ರಿ, ಕುರ್ಚಿ ಇದು.
ಯಾರೆಲ್ಲ ನವರಾತ್ರಿ ನಿಮಿತ್ತವಾಗಿ
ಇದು ಮಂಚ.
ಹ್ಞೂ.
ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಆಶ್ರಮದಲ್ಲಿ ಆಗಿರ್ಬೋದು, ಯಾರಿಗೆಲ್ಲ ಘಟಸ್ಥಾಪನೆ ಮಾಡೋದು ಇಷ್ಟ, ಯಾರೆಲ್ಲ ನೋಡ್ತಿದ್ದೀರಿ ಅವರೆಲ್ಲರೂ ಕೂಡ ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆ ಶೇರ್ ಮಾಡಿ.
ನಿಮ್ಮ ನಿಮ್ಮ ಮೊಬೈಲ್ ದೊಡ್ಡ ಮೊಬೈಲ್ದಾಗ ಬರ್ತೈತೆ ನೋಡ್ರಿ, ಬರ್ತೈತೆ ಎಲ್ಲ. ಮೊನ್ನೆ ಎಲ್ಲ ಜಾತ್ರೆ ಆಗಿಂದ ಎಲ್ಲ ಹಾಕಿದ್ದೇನೆ. ಹ್ಞೂ.
ನಾವು ನೀರು ಹಾಕ್ಬೇಡ್ರಿ.
ಕಮೆಂಟ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.
ಸಲ ಅರ್ಶಿನ ಕುಂಕುಮ ಅಂತೈತಿ.
ನೋಡ್ರಿ, ಇದು ಹೊರಗಿನ ವರಾಂಡ, ಅಂದರೆ ಅಜ್ಜನ ಗುಡಿ ಮುಂದಿಂದು ಇದು.
ಹಾಂ, ನಾ ಇಡ್ತೀನಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಯಾಕಂದರೆ ನನಗೂ ಕೂಡ ಒಂದು ಸಪೋರ್ಟ್ ಆಗುತ್ತೆ. ಒಂದು ಸಬ್ಸ್ಕ್ರೈಬ್ ಮಾಡೋದರಿಂದ ಏನೂ ಹಾನಿ ಆಗೋದಿಲ್ಲ, ಒಂದು ಪೈಸಾನೂ ಖರ್ಚಾಗೋದಿಲ್ಲ, ಒಂದು
ಇದು ಗೊತ್ತಾಟೆ ಗಟ್ಟಿ ಹಿಡ್ಕೊ. ಒತ್ತಾಟಿ ಒತ್ತಾಟಿ ಕೆಡಿಸ್ರಿ. ಒಳಗೆ ಒಯ್ಯ. ಒಳಗೆ ಯಾವ ಒಯ್ಯೋದು?
ಇದು ಒಳಗ್ ಹೋಗುದು ಹೇಳಿಲ್ಲ ನಾ
ಪೈಸಾನೂ ಕಟ್ಟಾಗೋದಿಲ್ಲ.
ನೀ ಒಳಗೆ ಹೋಗುದಿಲ್ಲ.
ಈಗ. ಒಳಗ್ ಹೋಗುದು ಅಲ್ಲಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ತೋರಿ.
ನೋಡಿರಿ, ಇದೆಲ್ಲ ಸೀರೆ ಉಡ್ಸಕತ್ತಿದ್ದಾರೆ ಅಮ್ಮನಿಗೆ.
ಅದನ್ನ ಇಟ್ಬಿಡು.
ನೋಡಿರಿ, ಸರಿ ಮಾಡಕತ್ತಾರ.
ನೀ ನೀ ಇದ್ರಾಟ ಒಂದಾಟ ಸೂಜಿ ಮುಂದಕ್ಕೆ ತಗೋತೆ.
ಕದ ಹಾಕಿದೆ ಅದನ್ನು.
ತಕೋ.
ಗಾಡಿ ಬರಾಕ್ತು ಅದಕ್ಕೆ ಒಳಗೆ ಬಂದೆ.
ಬಿಚ್ಚ, ಪೂರ ಬಿಸ್ತಮ್ಮ ಅದನ್ನ.
ಎಷ್ಟು?
ಪೂರ ಬಿಚ್ಚ ಸುತ್ತ ಹಂಗ.
ನೋಡಿರಿ, ಸೀರೆ ಉಡ್ಸಿದ್ರಿ ಅರ್ಧಂಬರ್ಧ, ಇನ್ನು ನಾಳೆ ಸರಿ ಮಾಡ್ಕೋತೀವಿ.
ಬೇಡ, ಪೂರ ಬಿಚ್ಚಿದ್ರ ಅದು ಆಕತಿ. ಅಷ್ಟ ಕೊಟ್ರಿ ನೀವು.
ದಾರ ಐತಲ್ಲ ಇಲ್ಲಿ.
ಕಾಯಿಟ್ಟು ಎಲ್ಲ ಮಾಡಿ ಸರಿ ಮಾಡ್ಕೋಬೇಕು.
ಈ ಕಡೆ ಸರ್. ಹಾಂ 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 ಹಾಂ, ಬರಾಬರಿ ಐತಿ ಈಗ.
ಬರ್ರಿ, ನಾನು ನಾಳೆ ಬೇರೆಗೆ ನೋಡ್ರಿ ತಯಾರಾತು ಇವಾಗ.
ಈಗ ಬರೋಬ್ಬರಿ ಐತಿ. ಮ್ಯಾಲ ಏನ್ ಇಡುದು?
ನಾಳೆ ದೇವಿ ಡಾಲಿನ ಹಾಕೋದು,
ಮ್ಯಾಗ ಹೂವಿನ ದಂಡಿ ಬರ್ತೈತಿ, ದಂಡಿ ಬರ್ತೈತಿ.
ದಾಂಡಿ ಎಲ್ಲ ಬರ್ತಾವಲ್ಲ.
ಅದಕ್ಕೇನು ಬೇಕು, ಕೊಡಕ್ಕೇನು ಬೇಕಲ್ವ, ದುಡ್ಡು ಹಾಕಿ ಅರಿಶಿನ
ಕೊಳ್ಳಾಗ ವಸ್ತ ಹಾಕುದು ಅವನ್ನ.
ಮತ್ತು ಮಕ ಏನಾರು ಮ್ಯಾಗ ತೊಗೊಂಡು ಮಾತ್ರ ಚ.
ಕುಂಕುಮ ಹಾಕಿ ಮೇಗೆ ಆ ಮೂರ್ತಿಯನ್ನು ಕಾಯಿ ಕಟ್ಟಿದ್ವಲ್ಲ ಅದನ್ನಿಟ್ಟು
ಈಗ ಬರಾಬರಿ ಐತಿ ನಾಟಕ ಈಗ.
ಇಲ್ಲಿ ವಸ್ತ ಹಾಕ್ಬೇಕು.
ತಾಯಿ ಸಾಮಾನು ಮಂಗಲಸೂತ್ರ, ಗುಂಡ,
ನಾಟಕ ಬರೋಬ್ಬರಿ ಐತಿ ಈಗ.
ತೀರಾ
ಗೋರ್ಮಾಲೆ ಏನೇನು
ಈಗ ಅಷ್ಟೇ.
ಮ್ಯಾಗ ಚಂದ ಕಾಣ್ತದ, ಹೌದಿಲ್ರಿ
ಅದಾವಲ್ವ ತಾಯಿ ಸಾಮಾನು ಹಾಕಿ
ಹಾಂ ಹಾಂ ಹಾಂ, ಈಗ ಬರಾಬರಿ
ಅಮ್ಮರ?
ಶೃಂಗಾರ ಮಾಡಿದ್ರೆ ಮುಗಿದು ಹೋಯಿತು.
ಐತಿ ಈಗ. ಹೂವಿನ ಹಾರ ಹಾಕಿ ಕೊಳ್ಳಾಗ ತಾಳಿ ಗಿಳಿ ಬಿದಿರ್ಸಿ ಕರೆಕ್ಟ್ ಕುಂದಿರ್ತಾವ.
ಸೆರಗ ಇದು ಎಷ್ಟೈತೆ ಅಷ್ಟೇ ಇರ್ಲಿ ತಂಗಿ, ಒಂದು ಸ್ವಲ್ಪ ತೆಳಗಿನ ದಡಿ ಕಾಣಲಿ ನೋಡ್ರಿ ಅಮ್ಮ. ಅಲ್ಲಿ ಒಂದು ಟಾಚಣಿ ಹಾಕ್ರಿ ಎದಿನಿ.
ನೋಡಿ, ಇವರು ರುಕ್ಮವ್ವ ಅಂತೇಳಿ, ಇವರು ಕೂಡ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ದೇವಿ ಸೇವೆ ಮಾಡ್ತಿದ್ದಾರೆ.
ಇದ್ರಾಗ ಇಲ್ಲ, ಇದ್ರಾಗ ಎದ್ಯಾಗ ಈ ದಡಿಯಾಗ ಸ್ವಲ್ಪ ಒಂದಿಟ್ಟು ಮುಚ್ಕೊಲೆ.
ಪೂರ ಫುಲ್ ಮುಚ್ಚಿರಿ ಅದನ್ನು.
ಅದೆಲ್ಲ ಮಕ ಕರೆಕ್ಟ್ ಬೇ, ಮಕ ಕರೆಕ್ಟ್ ಕುಂದತ್ತೆ ಚಂದಾಗೆ, ಹೌದಿಲ್ಲ?
ಅದನ್ನ ನೀಲಿ ಉಳ್ಯಾಕೆ ಮಾಡ್ರಿ ಅದನ್ನ.
ಹ್ಞೂ.
ನಮ್ಮ ಅಪ್ಪ ಅಜ್ಜ ನೀನು ಸುಮ್ಮ ಕುಂತು ಬಿಡು 9 ದಿನ.
ಸರ ಏನು ಬೇಡ ಬೈ.
ನೋಡ್ರಿ, ಇವಾಗ ಬೆಳಗ್ಗೆ ಆಗ್ಯದ, ಬೆಳಗ್ಗೆ 6 ಗಂಟೆ ಆಗ್ಯದ. ಇಲ್ಲಿ ಏನಪ್ಪ ಅಂದ್ರೆ ಬನ್ನಿ ಗಿಡ ಮತ್ತು ಅಶ್ವತ್ಥ ಗಿಡ ಅಂದರೆ ಅರಳಿ ಗಿಡ ಇದೆ. ಬೆಳಗ್ಗೆ 4 ಗಂಟೆಯಿಂದ ಎಲ್ಲ ಹೆಣ್ಮಕ್ಳು ಅಂದರೆ ಬಂದು ಈ ಯಾವ ಎರಡು ಗಿಡಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಉಡಿ ತುಂಬಿ ಲಿಂಬೆ ಹಣ್ಣಿನ ಸೊಟ್ಟೆ ಅಂತೀರಲ್ವ, ಅದರೊಳಗೆ ದೀಪ ಹಚ್ಚಿ ಬನ್ನಿ ಮಹಾಕಾಳಿಗೆ ಪೂಜೆ ಸಲ್ಲಿಸ್ತಾರೆ. ಬರ್ರಿ ನೋಡ್ರಿ, ನಮ್ಮ ಆಶ್ರಮದ ಮುಂದೆ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ. ಯಾರಿಗೆಲ್ಲ ಈ ರಂಗೋಲಿ ಇಷ್ಟ ಆಗಿದೆಯೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನವರಾತ್ರಿ ಒಂದನೇ ದಿನದ ನವರಾತ್ರಿ.
ಇನ್ನು ಕೆಲಸ ಇದೆ, ಬಾಳೆ ಕಂಬ ಕಟ್ಟಬೇಕು, ಮಾವಿನ ತೊಳಲು ಕಟ್ಟಬೇಕು, ಕೆಲಸ ಇದೆ. ಹಂಗೆ ನಡೆದಿದೆ, ಯಾರೂ ಬಂದಿಲ್ಲ. ಮಂಜು ಒಬ್ಬ ಇದ್ದಾನೆ, ಒಂದು ಹುಡುಗ ಬಂದಿದೆ. ನೋಡ್ರಿ ರಂಗೋಲಿ ಎಷ್ಟು ಚೆನ್ನಾಗಿದೆ. ನೋಡ್ರಿ, ಅಜ್ಜನ ಪೂಜೆ ಮಾಡಿದ್ದಾನೆ ಮಂಜು. ಡ್ರೆಸ್ ಹಾಕಿದ್ದಾನೆ, ಮಾಲೆ ಹಾಕಿದ್ದಾನೆ, ಭಾಳ ಸೂಪರ್ ಆಗಿದೆ ಅಜ್ಜನ ಪೂಜೆ. ಇನ್ನೂ ದೇವಿ ಪೂಜೆ ಬಾಕಿ ಇದೆ. ಸೀರೆ ಮಾತ್ರ ಉಡಿಸಿದ್ರೆ ಡಾಗಿನಾಥಿನ ಏನು ಹಾಕಿಲ್ಲ, ಹಾಕಬೇಕು. ಸೀರೆ ಚೆನ್ನಾಗಿದೆ ಅಲ್ವಾ? ಇವಾಗ ಮಾವಿನ ತಳೆಲ್ಲ ತಂದಿದ್ದಾರೆ, ಎಲ್ಲ ಕೂಡಿ ಕಟ್ಟಿ ಮಾವಿನ ತೋರಣ ಮಾಡಬೇಕು, ಅಲ್ಲಲ್ಲಿಗೆ ಕಟ್ಟಬೇಕು. ನೋಡ್ರಿ, ಇವಾಗ ದೇವಿ ಶೃಂಗಾರ ಆಗಿದೆ, ಪೂಜೆನೂ ಕೂಡ ಆಯಿತು, ಘಟಸ್ಥಾಪನೆಯೂ ಕೂಡ ಆಗಿದೆ, ಮಂಗಳಾರತಿ ಆಗಿದೆ. ಇನ್ನೇನಪ್ಪ ಪಾರಾಯಣ ಮಾಡ್ತಾರೆ. ಪಾರಾಯಣ ಮಾಡೋದು ನಾನು ವಿಡಿಯೋ ಮಾಡಿಲ್ಲ. ನೋಡಿ, ಘಟಸ್ಥಾಪನೆ ಆಗಿದೆ ಇವಾಗ. ಯಾರಿಗೆಲ್ಲ ನಮ್ಮ ಊರಿನ ಘಟಸ್ಥಾಪನೆ ಆಶ್ರಮದಲ್ಲಿ ಘಟಸ್ಥಾಪನೆ ಇಷ್ಟ ಆಗಿದೆಯೋ ಅವರೆಲ್ಲ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಬನ್ನಿ, ದೇವಿಯನ್ನು ಬೇಡ್ಕೊಡ್ರಿ. ನಿಮ್ಗೆ ಯಾರಿಗೆಲ್ಲ ಏನು ತೊಂದರೆ, ಕಷ್ಟ, ತಾಪತ್ರೆಗಳಿದೆಯೋ ಅದೆಲ್ಲ ಕೂಡ ನಿವಾರಣೆ ಮಾಡ್ತಾಳೆ ಜಗನ್ಮಾತೆ. ನೋಡ್ರಿ, ಚೆಂದಾಗಿದೆಯಾ? ಘಟಸ್ಥಾಪನೆ ಆಗಿದೆ. ದೇವಿ ಅಲಂಕಾರ ಹೆಂಗಾಗಿದೆ ಕಮೆಂಟ್ ಮುಖಾಂತರ ತಿಳಿಸ್ರಿ.
ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ದಸರಾ ಹಬ್ಬದ ಶುಭೋದಯವನ್ನು ತಿಳಿಸ್ತಾ ಇದ್ದೀನಿ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ. ಎಲ್ಲರಿಗೂ, ಯೂಟ್ಯೂಬ್ ಫ್ಯಾಮ್ಲಿಯ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರಿಗೂ ಧನ್ಯವಾದಗಳು.